ರಾಜ್ಯದ ಹದಿನೆಂಟು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂತಹ Peenya Flyover ಮತ್ತೆ ಬಂದಾಗಲಿದೆ. ಎಲಿವೇಟೆಡ್ ಹೈವೇಗೆ ಅಳವಡಿಸಿರುವಂತಹ ವಯಾಡಕ್ಟ್ ದುರಸ್ತಿ ನಡೆದಿದ್ದು, Load Testing ನಡೀತಿದೆ. ಇದರಿಂದಾಗಿ Peenya Flyover ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಿಂದ ಜನವರಿ ಹತ್ತೊಂಬತ್ತರ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೂ ಕೂಡ ಸಂಪೂರ್ಣ ಬಂದ್ ಆಗಲಿದೆ. ಇನ್ನು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದಲೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ Load Testing ಕಾರ್ಯವನ್ನು ನಡೆಸಿತು. ಮೊದಲ ಹಂತದಲ್ಲಿ ತಲಾ ಮೂವತ್ತೆರಡು ಟನ್ ತೂಕ ಇರುವಂತಹ ಹದಿನಾರು ಟಿಪ್ಪರ್ಗಳನ್ನು ಬಳಸಿ Load Testing ಅನ್ನು ನಡೆಸಲಾಯಿತು. ಫ್ಲೈಓವರ್ ಬಂದ್ ಆಗ್ತಿದ್ದು, ವಾಹನ ಸವಾರರು ಪರ್ಯಾಯ ಮಾರ್ಗವನ್ನು ಅನುಸರಿಸಬೇಕು ಅಂತ ಈಗ ಸಂಚಾರಿ ಪೊಲೀಸರು ತಿಳಿಸಿದ್ದಾರೆ. Load Testing ನೆಪ ಹೇಳಿ ಫ್ಲೈಓವರ್ ಬಂದ್ ಮಾಡ್ತಿದ್ದಾರೆ. ಇದರಿಂದ ತುಂಬಾ ತೊಂದರೆ ಆಗ್ತಿದೆ ಅಂತ ಸವಾರರು ಕಿಡಿಕಾರ್ತಿದ್ದಾರೆ. ಇದು Peenya Flyover ಮೂರು ದಿನಗಳ ಕಾಲ ಬಂದಾಗಿರುತ್ತೆ. ಹಾಗಾಗಿ ಈ ಭಾಗದಲ್ಲಿ ಬಹುತೇಕ ಓಡಾಡುವಂಥವ್ರು ಹೆಚ್ಚು. ಸೊ ಹದಿನೆಂಟು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂಥ ಒಂದು ಮೇಲ್ಸೇತುವೆ ಇದು.
ಬ್ರಿಡ್ಜ್ಗೆ ಚೆಕ್ ಮಾಡೋಕ್ಕೆ ತಗೊಂಬಂದಿರೋದು Load ಟೆಸ್ಟಿಂಗ್ಗೆ.
Load testing. ಹಾಂ, ಒಂದೊಂದು ಎಷ್ಟೆಷ್ಟು ಕೆ ಜಿ ಇದು ಬರ್ತದೆ ಇದು?
ಗಾಡಿ ಸೇರಿ ಮೂವತ್ತ್ಮೂರು ಟನ್ ಮೂವತ್ತ್ನಾಲ್ಕು ಟನ್ ಐತೆ ಒಂದೊಂದು ಗಾಡೀಲಿ.
ಒಂದೊಂದು ಗಾಡಿ.
ಹ್ಞೂ ಮೆಟ್ರಲ್ಲು ಇಪ್ಪತ್ನಾಲ್ಕು ಟನ್ ಬರ್ತದೆ ಗಾಡಿ ಬುಟ್ಟಿ.
ಹಾಂ, ಹದಿನಾರು ಗಾಡಿ.
ಹದಿನಾರು ಗಾಡಿ ಬಂದೈತೆ. ಹಾಂ
ಒಂದೊಂದು ಮೂವತ್ತು ಮೂವತ್ತು ಟನ್ನ?
ಹ್ಞೂ ಮೂವತ್ತೆರಡು ಟನ್ ಮೂವತ್ತ್ಮೂರು ಟನ್ ಅವೇ. ಒಂದು ಟನ್ ಎರಡು ಟನ್ ಹೆಚ್ಚು ಕಮ್ಮಿ ಮೂವತ್ತ್ನಾಲ್ಕು ಟನ್ ತನಕ ಟೋಟಲ್ ಗಾಡಿ ಸೇರಿ.
ಹಾಂ.
ಮೆಟ್ರಲ್ಲು ಇಪ್ಪತ್ನಾಲ್ಕು ಟನ್ ಇಪ್ಪತ್ತೈದು.